ಲಾ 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 ಲಾ.
ಹಲೋ.
ಏನಲ್ಲೋ, ನಾಚ್ಕೈಕು ಮಾನ ಮರ್ಬದಿಲ್ಲ ನಿನಗೆ? ನಿನ್ ಹೇಗೆ ತೆಗಿಷ್ಟು ಬೆಂಕಿ ಕಂದರು.
ನಾನೇನು ಮಾಡಿದೆ? ನನಗೆ ಬೈತಿದ್ದಿತ್ತಲ್ಲ ನೀನು?
ಇದರೆ ಪೂಸಿ ಮಾಡ್ಬೇಕಾ ನಿನ್ನ? ಪೂಸಿ ಮಾಡ್ಬೇಕಾ ಹೇಳು? ನೀವು ತೆಗ್ ಬೆಂಕಿ ಕಂದರು ಅಲ್ಲ, ಯಾವ ಥರ ಬುದ್ಧಿ ಕಲ್ತಿದಿ ನೋಡು. 16 ಸುಳ್ಳು ಹೇಳ್ಕೊಂಡು ದೊಡ್ಡ ಸಾವುಕಾರನ ಮಗ ಅಂದೆ. ನೋಡಿದ್ರೆ ನೀವು ಎಂತ ಗತ್ಕೆಟ್ಟವ್ರು ಅಂತ ನಿಮ್ಮ ಅಮ್ಮ ನೋಡಿದ್ರೆ ಗೊತ್ತಾಯ್ತದೆ.
ನೋಡು, ನಮ್ಮ ಅಮ್ಮನ ಬಗ್ಗೆ ಮಾತಾಡ್ಬೇಡಂಗಿಲ್ಲ ನೀನು.
ನಾನು ಹಂಗೆ ಮಾತಾಡೋದಕ್ಕಲ್ಲ, ನಾನು ಹಂಗೆ ಮಾತಾಡೋದು. ನನಗೆ ಮೋಸ ಮಾಡಿದ್ದೀನಿ, ನಂಗೆ ಅನ್ಯಾಯ ಮಾಡಿದ್ದೆ, ಅದಕ್ಕೆ ನನಗೆ ಮಾತಾಡ್ತೀನಿ. ಏನೀಗ ಏನು ಮಾಡಬೇಕು? ನೀನು ಮಾಡಿರೋ ಮೋಸಕ್ಕೆ ನಾನು ಇಷ್ಟು ಮಾತಾಡೋದಲ್ಲ, ಇನ್ನೂ ಮಾತಾಡಬೇಕು, ಇನ್ನೂ ಹುಗಿಬೇಕು ನಿನಗೆ. ಆವಾಗ ನನ್ನ ಮನ್ಸಿಗೆ ಸಮಾಧಾನ ಆಗೋದು. ನಿನ್ನ ಜನ್ಮಕ್ಕೆ ಬೆಂಕಿ ಕಣ್ಣಿನ ಥೂ, ನಿಂದೊಂದು ಬದುಕ, ನಿನ್ನೊಂದು ಬಾಳ್ವ, ನಿಂಗೊಂದು ಮರುವದಿಲ್ವಾ ನಿನಗೆ? ಅಲ್ಲ, ನನ್ನ ಜೀವನ ಹಾಳು ಮಾಡಬೇಕು ಅಂತ ಎಷ್ಟು ದಿವಸ ಹಿಂಗೆ ಕಾಯ್ಕೊಂಡು ಕೂತಿದ್ದೆ? 16 ಸುಳ್ಳು ಹೇಳ್ಕೊಂಡು, 16 ಸುಳ್ಳು ಹೇಳ್ಕೊಂಡು, ಹಾಂ, ನಮ್ಮ ಮರುವದು ಇಲ್ದೋದಾನೆ ನನ್ನ ಜೀವನನೇ ಹಾಳು ಮಾಡ್ಬಿಟ್ಟಲ್ಲ ನೀನು, ಯಾಕೆ ಕುಡ್ಸ್ಬಿಟ್ಟಲ್ಲ ನೀನು. ನನಗೆ ಗೊತ್ತು ಕಲ, ಆಸ್ತಿ ಬದುಕು ಸಿಗ್ತದೆ ಅಂದ್ಬಿಟ್ಟು ನೀನು ಆಸೆ ಮಾಡಿರೋದು ಅಂದ್ಬಿಟ್ಟು. ನಂಗೇನು ಗೊತ್ತಿಲ್ಲ ಅನ್ಕೊಬಿಟ್ಟಿದ್ದೀಯ ನೀನು? ಅಷ್ಟೊಂದು ಅಡ್ಡಿ ಅನ್ಕೊಬಿಟ್ಟಿದೀಯಾ? ಏನು ಗೊತ್ತಾಯ್ಕಿಲ್ಲ ನನಗೆ ಅಂತ ನಂಗೆ ಚಂದ ಗೊತ್ತು. ನಿನಗೆ ನನ್ನ ಆಸ್ತಿ ಮೇಲೆ ಕಣ್ಣು. ನಮ್ಮ ಅಪ್ಪನ ಆಸ್ತಿಯ ಹೆಂಗಾರು ಮಾಡಿ ವಶಪಡಿಸ್ಕೋಬೇಕು. ಇಬ್ಬರಾಳೆ ಹೆಣ್ಮಕ್ಳು, ಅವ್ರ ಅಕ್ಕನಿಗೆ ಲವ್ ಮ್ಯಾರೇಜಾಗಿ ಹೋಗೋದೆ. ಏನು ಇವಳು ಇರೋಳು, ಇವಳು ಒಬ್ಳು, ಒಳ್ಳೆ ಆಸ್ತಿ ಸಿಗ್ತದೆ, ಮನೆ ಸಿಗ್ತದೆ ಅನ್ಕೊಂಡು ಆಸೆ ಮಾಡ್ಕೊಂಡು ಆದ್ಲ ನೀನು. ನನ್ನ ಪ್ರೀತಿಸಾಕ್ತಾರ ಇದು ಮಾಡ್ದ ನೀನು, ದೊಡ್ಡ ಸಾವುಕಾರನ ಮಗ ಅಂತ ಸುಳ್ಳು ಹೇಳ್ಕೊಂಡು.
ನೋಡು ತನು, ನೀನು ಸುಮ್ಮನೆ ನೀನು ಇಲ್ದೋದ್ರಲ್ಲಿ ಮಾತಾಡಬೇಡ ನೀನು. ನನಗೇನು ಗೊತ್ತು ಇಷ್ಟೆಲ್ಲ ಸೀರಿಯಸ್ ಆಯ್ತದೆ ಅಂದ್ಬಿಟ್ಟು. ಥೂ, ನನಗೆ ಎಷ್ಟು ಪಶ್ಚಾತ್ತಾಪ ಪಡ್ತಾನೆ ಗೊತ್ತಾ? ನನಗೂ ಏನು ನಿನ್ನ ಮದುವೆ ಆಗಕ್ಕೆ ನನಗೇನು ಇಷ್ಟ ಇಲ್ಲ ನನಗೆ. ಇವಾಗಲೂ ಅಷ್ಟೇ, ಇದೊಂದು ಇದಾಗ ಇನ್ಸಿಡೆಂಟ್ ನಡೀಲಿಲ್ಲ ಅಂದಿದ್ರೆ ನಾನು ದೇವರಣಗೂ ನಿನ್ನ ಮದುವೆ ಆಯ್ತಿತ್ತಿಲ್ಲ.
ನೋಡು, ಏನು ಮಾಡ್ತೀಯ ಏನೋ ನನಗೆ ಗೊತ್ತಿಲ್ಲ. ಈ ಮದುವೆ ನಿಲ್ಸು, ನನಗೆ ಇಷ್ಟ ಇಲ್ಲ ನಾನು ನಿನ್ ಕೊಟ್ಟು ಮದುವೆ ಆಗಕ್ಕೆ.
ಇಷ್ಟ ಇಲ್ಲ ಮತ್ತೆ ಹೇಳು ನಿಮ್ಮ ನಿಮ್ಮ ಭಾವನಿಗೆ, ನಿಮ್ಮ ಅಪ್ಪನಿಗೆಲ್ಲ ಹೇಳು ನೀನು, ನನಗೆ ಇಷ್ಟ ಇಲ್ಲ ನನಗೆ ಅಂದ್ಬಿಟ್ಟು ಹೇಳಕ್ಕಾಯ್ತವ ನೀನು?
ನೋಡು, ಹೇಳೋ ಪರಿಸ್ಥಿತಿ ನಾನಿಲ್ಲ, ಆಯಿತಾ? ಓಹೋ, ನಾನು ಹೇಳಾಯ್ತು ನಮ್ಮ ಅಮ್ಮನಿಗೆ. ಹೇಳಿದ್ರೆ ನನಗೆ ನಮ್ಮ ಅಮ್ಮ ಮೆಟ್ರೆ ಅನ್ಕಕ್ಕೆ ಬಂದಿತ್ತು ಕುತ್ತಿಗೆ ಇಸ್ಕಕ್ಕೆ, ಗೊತ್ತಾ? ನನ್ನ ಕಷ್ಟ ನನಗೆ ಗೊತ್ತು ಏನು ಅಂತ.
ಅದಕ್ಕೆ ನಾನೇನು ಮಾಡೋಕ್ಕಾಯ್ತದೆ ಈಗ? ನಾನೇನು ಮಾಡೋಕ್ಕಾಯ್ತದೆ?
ನೋಡು, ನನ್ನ ಮಾತು ಕೇಳು. ನೀನು ಇಲ್ಲಿಂದ ಸುಮ್ಮನೆ ಹೊಂಟೋಗ್ಬಿಡು ನೀನು. ನಿನಗೆ ದುಡ್ಡು ತಾನೇ ಬೇಕಾಗಿರೋದು, ನಾನು ಕೊಡ್ತೀನಿ.
ಲೇ, ನಿನ್ನ ದುಡ್ಡು ಯಾವನ ಆಗ್ಬೇಕು? ನನಗೆ ಯಾವ ದುಡ್ಡು ಬೇಡ, ಏನು ಬೇಡ. ಮನ್ಸಿಗೆ ನೆಮ್ಮದಿನೇ ಇಲ್ದಂಗೆ ಆಗೋಗೋದು ನಿನ್ನಿಂದ ನನಗೆ. ಥೂ, ಟ್ಯಾಬ್ಲೆಟ್ ತಗೋ ಅಂತ ನಾನು ಅವತ್ತೇ ಹೇಳ್ತೀನಿ ನಿನಗೆ, ಯಾಕೆ ತಗೊಂಡಿಲ್ಲ ನೀನು? ನೀನು ಈ ಕೆಲಸ ಮಾಡ್ತೀನಿ ಅಂತ ಕನ್ಸು ಮನ್ಸಲ್ಲಿ ಅಂದ್ಕೊಂಡಿದ್ದಿಲ್ಲ ನಾನು.
ನೋಡು, ಏನೋ ಆಗೋಯ್ತು, ಅದ್ರ ಬಗ್ಗೆ ನೀನು ತಲೆಗೆಡ್ಸ್ಕೋಬೇಡ ನೀನು. ನೀನು ಮೊದಲು ಊರು ಬಿಟ್ಟು ಹೋಗು. ನಿನಗೆ ದುಡ್ಡಿನ ವ್ಯವಸ್ಥೆ ನಾನು ಮಾಡ್ತೀನಿ.
ಹಾಂ, ಊರು ಬಿಟ್ಟು ಹೋಗೋಣ? ಹ್ಞೂ, ಬಂದ್ಬಿಡು. ಆಮೇಲೆ ನಮ್ಮ ಅಮ್ಮನೂ ಪಾಪ ಒಂದೇ ಇರ್ತದೆ, ನಮ್ಮ ಅಮ್ಮನಿಗೆ ಏನಾದ್ರು ಮಾಡ್ಬಿಡ್ಲಾ?
ಯಾರೇನು ಮಾಡ್ತಾರೆ? ಯಾರೇನು ಮಾಡ್ತಾರೆ? ಕಂಪ್ಲೇಂಟ್ ಕೊಡಕ್ಕೆ ಹೇಳು ನಿಮ್ಮ ಅಮ್ಮನಿಗೆ.
ನೋಡು, ನೀನು ಬೇಕಾದ್ರೆ ಕಂಡೀಷನಾಗಿ ಹೇಳ್ಬಿಡು, ನನಗೆ ಇಷ್ಟ ಇಲ್ಲ ಅಂದ್ಬಿಟ್ಟು ನನ್ನ ಕಡೆ ನಾನೇ ಕೇಳಕ್ಕೆ ಹೋಗೋಣ ನಾನು.
ನಾನು ಹೇಳ್ದಷ್ಟು ಕೇಳು. ನಾನು ಹೇಳೋ ಪರಿಸ್ಥಿತಿಲಿಲ್ಲ. ನೀನಾರೇ ಹೋಗ್ಬೋದು ಆರಾಮಾಗಿ, ಹೊಂಟೋಗು ನೀನು, ಹೊಂಟೋಗ್ಬಿಡು. ಎಲ್ಲೋ ಹೋಗವನೇ ಅನ್ಕೊಂಡು 4 ದಿವಸ ಬೈಕೊಂಡು ಸುಮ್ಮನೆ ಆಯ್ತಾರೆ. ನಾನು ಅಭ್ಯಾಸ ಮಾಡಿಸ್ಕೊಂಡು ನನ್ನ ಲೈಫ್ನ ನೋಡ್ಕೊತೀನಿ, ನಿನ್ನ ಲೈಫ್ ನೀನು ನೋಡ್ಕೊ. ನೀನು ಈ ಥರ ಗತ್ಕೆಟ್ಟೋದನಂತ ನಂಗೇನು ಗೊತ್ತಿತ್ತು? ದೊಡ್ಡ ಶ್ರೀಮಂತ ಅಂತ ಓವರ್ ಬಿಲ್ಡಪ್ ಕೊಟ್ಟೆ ಸುಳ್ಳು ಸುಳ್ಳುನೆಯ. ಥೂ, ಇಂಥ ಮೋಸ್ಕರ ಅಂತ ನಾನು ಕನ್ಸು ಮನ್ಸಲ್ಲೂ ಅನ್ಕೊಂಡಿದ್ದಿಲ್ಲ. ಈ ಥರ ಮೋಸ ಮಾಡಬೇಕು ಅಂತ ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ದೀನಿ ನೀನು? ಹಾಂ, ನಾಚಿಕೆ ಮಾನ ಮರುವದಿ ಅನ್ನೋದು ಏನಾದ್ರು ಇದ್ದಿದ್ರೆ ನೀನು ಈ ಕೆಲಸ ಮಾಡ್ತೈತಿಲ್ಲ ನೀನು.
ನೋಡು, ನಿಂದ ಅಮ್ಮ ಅಂತೀನಿ, ಸುಮ್ಮನೆ ನನಗೆ ಏನೂ ಇಲ್ದೋದ್ರೆ ಹೇಳ್ಬೇಡ ನೀನು. ನನ್ನ ತಲೆ ಕೆಟ್ಟೋದಂಗೆ ಆಯ್ತದೆ ಈಗಲೇ. ನಾನು ಹೊಂಟೋಗ್ಬಿಟ್ರೆ ನಮ್ಮ ಅಮ್ಮನ ಪರಿಸ್ಥಿತಿ ಏನು ಹೇಳು? ಕಂಪ್ಲೇಂಟ್ ಕೊಟ್ಬಿಟ್ಟು ನಮ್ಮ ಅಮ್ಮನ ಒಳಗೆ ಹಾಕ್ಸ್ಬಿಡ್ಲಾ?
ಅಂದರೆ ಏನು ನಿನ್ನ ಉದ್ದೇಶ? ನನಗೆ ಗೊತ್ತು ನಿನ್ನ ಉದ್ದೇಶ ಏನು ಅಂದ್ಬಿಟ್ಟು. ನಾನು ಮದುವೆ ಮಾಡ್ಕೊಂಡು ನಮ್ಮ ಆಸ್ತಿನ ಹೊಡಿಬೇಕು ಅಂತ ಪ್ಲ್ಯಾನ್ ಹಾಕಿದ್ಯಲ್ವಾ? ಅಕ್ಕೆ ಹಂಗೆ ಆಡ್ತಿದ್ದೀನಿ ನೀನು.
ಏ, ನಿನ್ನ ಆಸ್ತಿ ಯಾವ ನಾಯಿಗೆ ಬೇಕು? ಮನ್ಸು ನೆಮ್ಮದಿನೇ ಇಲ್ದಂಗೆ ಆಗದೆ. ಸುಮ್ಮನೆ ನನ್ಗೆ ಸುಮ್ಮ ಕೋಪ ಹತ್ತಿಸ್ಬೇಡ. ನಿನ್ಗೆ ಇಷ್ಟ ಇಲ್ಲ ಅಂದ್ರೆ ನೀನು ಹೇಳು. ನನ್ನ ಯಾಕೆ ನೀನು ಬಲಿಪಶು ಮಾಡ್ತೀಯ ನೀನು? ನಾನು ಹೋಗಿಲ್ಲ ನಾನು.
ನೇ ಲೋಫರು, ನಿನ್ನ ಮದುವೆ ಅರ್ಥ ನಾನು ನಿನ್ನ ನೆಮ್ಮದಿ ಕೊಡ್ತೀನಾ? ನಿನ್ನ ಅನ್ಕೊಟ್ಟು ನೆಮ್ಮದಿಯಾಗಿರಕ್ಕಾಯ್ತದ? ಮತ್ತೆ ಗತ್ಕೆಟ್ಟ ಮನೆಗೆ ಬಂದು ನಾನು ಹೆಂಗೆ ಜೀವನ ಮಾಡಲಿ? ನಾನು ಯಾವುದೇ ಕಾರಣಕ್ಕೂ ನನ್ನ ಮನೆಗೆ ಬಂದು ನನ್ನ ಜೀವನ ಮಾಡೋಕ್ಕಾಯ್ಕಿಲ್ಲ.
ನೋಡುತ್ತಾನು, ನಿನ್ನ ಮದುವೆ ಆಗಬೇಕು ಅಂತ ನನಗೇನು ಕನ್ಸು ಕಾಣ್ತಿಲ್ಲ ನಾನು. ನನಗೂ ಇಷ್ಟ ಇಲ್ಲ ನಿನ್ನ ಮದುವೆ ಆಗಕ್ಕೆ. ಏನೋ ಟೈಮ್ ಪಾಸ್ ಲವ್ ಮಾಡ್ಕೊಳ್ಳೋಣ ಅನ್ಕೊಂಡು ಮಾಡಿದ ಅಷ್ಟೇ. ಅದೋಗಿ ಈ ಥರ ಸೀರಿಯಸ್ ಆಯ್ತದೆ ಅಂತ ನಾನು ಕನ್ಸು ಮನ್ಸಲ್ಲಿ ಅನ್ಕೊಂಡಿದ್ದೀರಾ. ನನಗೇನು ನಿನ್ನ ಮದುವೆ ಆಗಬೇಕು ಅನ್ನೋದು ನನಗೂ ಇಷ್ಟ ಇಲ್ಲ. ನಿನ್ನ ಕಡೆಯಿಂದನೇ ಇಷ್ಟ ಇಲ್ಲ ಅಂತ ಹೇಳ್ಬಿಡು ನೀನು. ಈಗ ನೀನು ಹೇಳಿದ್ರೆ ಎಲ್ಲ ಸರಿ ಆಯ್ತದೆ. ಅದು ಬಿಟ್ಬಿಟ್ಟು ನನ್ನ ಮೇಲೆ ಕೇಳ್ತಾ ಇದ್ದೀನಿ ನೀನು. ನಮ್ಮ ತಾಯಿ ಬಿಟ್ಟು ನಾನು ಹೋಗೋ ಪರಿಸ್ಥಿತಿ ಇಲ್ಲ ನಾನು. ನಿನಗೋಸ್ಕರ ನಮ್ಮ ಅಮ್ಮನ ಬಿಟ್ಬಿಟ್ಟು ಹೋಗೋಕ್ಕಿಲ್ಲ ನಾನು.
ಮಾಡೋದೆಲ್ಲ ಮಾಡ್ಬಿಟ್ಟು ಯಾವ ಥರ ಆಡ್ತಾನೆ ನೋಡಿ, ಯಾವ ಥರ ಆಡ್ತಾನೆ. ಥೂ, ನಿನ್ನೊಬ್ಬ ನಿನ್ನ ಜನ್ಮಕ್ಕೆ ಬೆಂಕಿ ನಿನ್ನ ಕೊಟ್ಟು ಬಾಳಕ್ಕಾಗದ್ಲ. ನಿನ್ನ ಮದುವೆ ಆಗೋಕ್ಕಿಂತ ಸಾಯದೆ ಮೇಲೂ.
ಅಷ್ಟು ಮಾಡಿ ಪುಣ್ಯ ಕಟ್ಕೊ, ನಾನು ನೆಮ್ಮದಿಯಾಗಿರ್ತೀನಿ.
ಸಾಯ್ಬೇಕ ನಾನು? ಸಾಯ್ಬೇಕಲ್ಲ ನಾನು? ಥೂ, ನಿನ್ನ ಜನ್ಮಕ್ಕೆ ಬೆಂಕಿಕ. ಆಗ ನೀನು ನೆಮ್ಮದಿಯಾಗಿದ್ಯಾ ನಾನು ಸತ್ತೋದ್ಮೇಲೆ? ಆ ಯಾವ ಥರ ಮಾತಾಡ್ತಿದ್ದೀನಿ ನೋಡಿ, ಯಾವ ಥರ ಮಾತಾಡ್ತಿದ್ದೀ ಅಂತ. ನಾಚಿಕೆ ಇಲ್ದೋದ ನನಗೆ. ಥೂ, ನೀನು ಹೇಗೆ ಬೆಂಕಿ ಇಕ್ಕ. ನೀನು ಜಾಸ್ತಿ ಗೀಸ್ತಿ ಮಾತಾಡಬೇಡ ನೀನು. ನಿನ್ನ ನಾಚಿಕೆ ಮಾನ ಮರುವುದೇನೋದು ಇದ್ದಿದ್ರೆ ನೀನು ಈ ಥರ ಇದು ಮಾಡ್ತಿದ್ದೀರ ನೀನು. ನನಗೆ ನೀನು ಕಂಡ್ರೆ ಇಷ್ಟ ಇಲ್ಲ, ಇಷ್ಟ ಇಲ್ಲ, ಇಷ್ಟ ಇಲ್ಲ. ಮದುವೆ ಆದ್ರೂ ನಿಂಗೆ ನೆಮ್ಮದಿ ಸಿಗಕ್ಕಿಲ್ಲ. ಮರುವಾದಿಂದ ಹೆಂಗಾರು ಮಾಡಿ ಮದುವೆ ತಪ್ಪಿಸೋದು ಕಲಿ ನೀನು.
ಅಲ್ಲಕ್ಕಂತನು ನಿನ್ಗೆ ಇಷ್ಟ ಇಲ್ಲ ತಾನೇ? ಒಂದು ಕೆಲಸ ಮಾಡು, ಹೇಳು. ನಿಮ್ಮ ಬಾವನಿಗೂ ನಿಮ್ಮ ಅಪ್ಪನಿಗೂ ಕುಣ್ಸ್ಕೊಂಡು ನನಗೆ ಈ ಮದುವೆ ಇಷ್ಟ ಇಲ್ಲ ನನಗೆ ಅಂತ ಹೇಳು ನೀನು. ಅದು ಬಿಟ್ಬಿಟ್ಟು ಈ ಥರ ಮಾತಾಡ್ತಿದ್ದಿಲ್ಲ, ನಾಚಿಕೆ ನಿನಗೆ?
ಈ ಥರ ಮಾತಾಡ್ತೀನಿ. ನಿನ್ನ ಕಣ್ಣು ಮುಂದ್ಗಡೆ ನನ್ನ ಭವಿಷ್ಯ ಕಾಣ್ತದೆ ಕಣಪ್ಪ. ನಿನ್ನಂಥ ಗತ್ ಕೆಟ್ಟವ್ನ ಮದುವೆ ಆಗ್ಬಿಟ್ಟು ಏನು ಮಾಡಬೇಕು? ದೊಡ್ಡ ಶ್ರೀಮಂತ, ಅಷ್ಟು ಕಾರವೇ ಇಷ್ಟು ಕಾರವೇ, ಅಷ್ಟು ಮನೆ ಅದೇ ಇಷ್ಟು ಮನೆ ಅದೇ, ನಮ್ಮ ದೊಡ್ಡ ಬಂಗ್ಲೆ ಅದೇ, ಹಂಗೆ ಹಿಂಗೆ ಅಂತ ಇಲ್ದೋ ಸುಳ್ಳು ಹೇಳ್ಬಿಟ್ಟು ನನ್ನ ಇದು ಮಾಡ್ಕೊಬಿಟ್ಟು ಲವ್ ಮಾಡ್ತೀನಿ ಅಂತ ನಾಟಕ ಆಡ್ಬಿಟ್ಟು ಇವತ್ತು ಯಾವ ಥರ ನೀನು ನಿನ್ನ ನಿಜ ಬಣ್ಣ ಇವತ್ತು ಬಯಲಾಯಿತು. ಥೂ, ಅಸಹ್ಯ ಆಯ್ತದ ನಿಜವಾಗ್ಲೂ ನಿನ್ನ ಬಗ್ಗೆ ನೆನ್ಸ್ಕೊಳಕ್ಕೆ. ಅಲ್ಲ, ಯಾವ ಥರ ಸುಳ್ಳು ಹೇಳ್ದೆ ನೀನು ನನಗೆ?
ನೀನು ಸುಳ್ಳು ಹೇಳಿಲ್ವಾ? ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತೀನಿ, ನಿನಗೋಸ್ಕರ ಬೇಕಾದ್ರೆ ಬೀದಿಲಿ ವಾಸ ಮಾಡ್ತೀನಿ ಅಂತಿದೆ. ನೀನು ನಿಜವಾಗ್ಲೂ ನಾನು ಇಷ್ಟಪಟ್ಟಿನಿ, ನೀನು ಬಡವಾಗಿದ್ರು ನಾನು ನಿನ್ನ ಇಷ್ಟಪಡೋನು ಅಂತ ಹೇಳ್ತಿದ್ದೆ. ನನಗೂ ಅಷ್ಟೇ, ಈಗಲೇ ನಿನ್ನ ನಿಜ ಬಣ್ಣ ಗೊತ್ತಾಯ್ತಿರೋದು. ನೀನು ನನ್ನ ಇಷ್ಟಪಟ್ಟಿಲ್ಲ, ನಾನು ಶ್ರೀಮಂತಕ್ಕೆ ಇಷ್ಟಪಟ್ಟೆ ಅಂತ. ನಾನು ಶ್ರೀಮಂತ ಆಗಿವಿ ನಿನ್ಕೊಂಡು ನೀನು ಇಷ್ಟಪಟ್ಟಿದ್ಯಲ್ವಾ? ನೀನೊಂದು ಹೆಣ್ಣ ನೀನು. ತೂ, ನೀನಂತಲ್ಲಿ ಮದುವೆ ಆದರೆ ಜೀವನ ನರ್ಕ ನರ್ಕ.
ನೋಡ್ರ ರಾಹುಲು, ನಾನು ಹೇಳ್ತೇನೆ ಕೇಳ್ಕೊ. ಒಳ್ಳೆ ಮಾತಲ್ಲಿ ನೀನೇ ಮದುವೆ ತಪ್ಸೋರು ಸರಿ, ಇಲ್ಲ ಅಂದ್ರೆ ಮಾತ್ರ ನರ್ಕ ನರ್ಕ ತೋರ್ಬಿಡ್ತೀನಿ ಮದುವೆ ಆದ್ಮೇಲೆ ನಿನಗೆ.
ಏ, ನಿನ್ಯಾರು ಮದುವೆ ಆಗಕ್ಕೆ ನನಗೇನು ಕುಣಿಯೈತೆ ಇಲ್ಲ, ಇಷ್ಟಪಡ್ತಿಲ್ಲ ನಾನು. ನನಗೂ ಇಷ್ಟ ಇಲ್ಲ ನಿನ್ನ ಮದುವೆ ಆಗತ್ತೆ. ನಿನ್ನ ಕಡೆಯಿಂದಾನೇ ನೀನೇ ಹೇಳ್ಬಿಟ್ಟು ಮದುವೆ ಕಿತ್ತಾಕತ್ ಕಲಿ ನೀನು. ನನ್ನ ಮೇಲೆ ಕೇಳ್ಬೇಡ ನೀನು. ನಾನಂತುವೆ ಹೇಳ್ತೀನಿ ಕೇಳ್ಕೊ, ಯಾವುದೇ ಕಾರಣಕ್ಕೂ ನಾನಂತುವೆ ನಾನೇ ಕೇಳ್ಬಿಟ್ಟು ನಾನೇ ನಿಷ್ಠುರಾಗನೇ ಇದೊಳ್ಳೆ ಸರಿ ಆಯ್ತಪ್ಪ ನಿಂದೊಳ್ಳೆಯ ಪರವಾಗಿಲ್ಲ, ನೀನು ಚೆನ್ನಾಗಿ ಬುದ್ಧಿ ಕಲ್ತಿದ್ದೀಯೇ.
ಏಯ್, ನನ್ನ ಬಕ್ರ ಅನ್ಕೊಬಿಟ್ಟಿದ್ದೀಯ ನೀನು? ಬಕ್ರದಂಗೆ ಕಂಡ ನಿನ್ನ ಕಣ್ಗೆ ನಾನು ಮಾತಾಡ್ತಾಳೆ ತಿರ್ಗವ, ನಾಚಿಕೆ ಇಲ್ದನೆಯ ನಿನಗೆ ತೆಗ್ ಬೆಂಕಿ ಕಂದವರು. ಅಲ್ಲ, ನಾಚಿಕೆ ಮಾನ ಮರುವದಿ ಏನಾದ್ರು ಇದ್ದಿದ್ರೆ ನಿನಗೆ ಈ ಥರ ಮಾತಾಡ್ತಿದ್ದಿಲ್ಲ ನೀನು. ಸಣ್ಣ ನೆಕ್ತಿ ಪಾಯಲ್ಲಿ ಮುನ್ನಾಕಂದರು. ಮುಳುಗು ಫೋನ, ಸುಮ್ಮನೆ ಫೋನ್ ಗಿನ್ ಮಾಡಿ ನಂಗೆ ತಲೆ ತಿನ್ಬೇಡ ನೀನು.
ಏ, ಏನು ನೀನು ಹಂಗಾರೆ ಹೋಗೋದಿಲ್ವಾ ನೀನು? ಹೋಯ್ಕಿಲ್ವಾ, ತಪ್ಸಕ್ಕಿಲ್ವಾ ಈ ಮದುವೆಯಾ? ನೋಡು, ಎಲ್ಲೋ ನಿನ್ನ ನರ್ಕ ನೋಡೋಕ್ಕೆ ಆಸೆ ಆಗಿರ್ಬೇಕು, ಅದಕ್ಕೆ ಹೆಂಗೆ ಆಡ್ತಾ ಇದೀಯ ನೀನು? ನಿಮ್ಮ ಅಮ್ಮನಿಗಾಗಲಿ ನಿನಗಾಗಲಿ ಯಾವುದೇ ಕಾರಣಕ್ಕೂ ನೆಮ್ಮದಿ ಕೊಡೋಕ್ಕಿಲ್ಲ ನಾನು. ನಿಮ್ಮ ನರ್ಕ ನರ್ಕ ಮಾಡ್ಬಿಡ್ತೀನಿ ನಿಮ್ಮ ಜೀವನವ, ತಿಳ್ಕೊ. ಏನು ಮದುವೆ ಆಗ್ಬಿಟ್ಟೇನು ಆರಾಮಾಗಿರ್ಬೋದು ಅಂತ ಕನ್ಸು ಮನ್ಸಲ್ಲೂ ಅನ್ಕೋಬೇಡ ನೀನು. ನನಗೆ ಗೊತ್ತು ನೀನು ಆಸ್ತಿಗೋಸ್ಕರ ಮನೆಗೋಸ್ಕರ ನಾನು ಪ್ರೀತಿಸಿರೋದು ಅಂತ. ನೋಡ್ಕೋ, ಏನು ಸಿಗ್ದಂಗೆ ಮಾಡ್ತೀನಿ ನಿನಗೆ.
ಏಯ್, ನಿನ್ನ ಆಸ್ತಿಗೆ ಬೆಂಕಿ ಮುಡುಗು ಸುಮ್ಮನೆ. ನಿಮ್ದಿನೇ ಹಾಳಾಗೋಯ್ತು ನಿನ್ನಿಂದ. ಯಾವ ಆಸ್ತಿ ಕಟ್ಕೊಂಡೇನು, ಯಾವ ಮನೆ ಕಟ್ಕೊಂಡೇನು? ಸುಮ್ಮನೆ ಅವತಾರ ಆಡ್ತಾಳ ಅವತಾರ ಬಾ. ಇರು ಇರು, ಕಾಲ್ ರೆಕಾರ್ಡ್ ಮಾಡ್ಕೊಂಡು ನಿಮ್ಮ ಅಪ್ಪಂಗೆ ತೋರಿಸ್ತೀನಿ.
ಹಾಂ, ಕಾಲ್ ರೆಕಾರ್ಡ್ ಮಾಡ್ಕೊಂಡಿದ್ದಿ? ಲೋ, ನಿನ್ಗೆ ಎಷ್ಟಲ ದುರಂಕಾರ ನಿನಗೆ? ಕಾಲ್ ರೆಕಾರ್ಡ್ ಮಾಡ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡಕ್ಕೆ ನಿಂತಿದೀಯ ನೀನು?
ಇನ್ನೇನು ಮತ್ತೆ, ನನ್ನ ಬಕ್ರ ಅನ್ಕೊಬಿಟ್ಟಿದ್ಯಾ? ಎಲ್ಲ ನನ್ನ ತಲೆ ಬೇಕಾಕಳಕ್ಕೆ ನನಗೇನು ಹುಚ್ಚಲ್ಲ ಕಣವ. ಓ, ನಿಮ್ಮ ಅಪ್ಪನವೇ ಎಲ್ಲರೂ ಏನು ಕದ್ದು ಹೋಗಂಗಿಲ್ಲ ಹಂಗೆ ಹಂಗೆ ಅಂತಾರೆ. ನೀನೇ ಕದ್ದೋಗು ಕದ್ದೋಗು ಅಂತ ಹೇಳ್ಕೊಡ್ತಿದ್ದೀನಿ ನನಗೆ. ಬೇಕು ಅಂದ್ರೆ ಈಗಲೇ ಬಂದು ತೋರಿಸ್ತೀನಿ, ಕಳಿಸ್ತೀನಿ ಫೋನ್ಗೆ, ಗೊತ್ತಾ? ನಿಮ್ಮ ಬಾವನ ಫೋನ್ಗೆ ನೀನು ಮಾತಾಡಿರೋದೆಲ್ಲನೂ. ಜಾಸ್ತಿ ಮಾತಾಡ್ತಾಳೆ ಇಲ್ಲಿ.
ಅಯ್ಯೋ ನಿಂದ ಅಮ್ಮಯ್ಯ ರಾಹುಲ್, ನಿನ್ ಕಾಲ್ ಕಟ್ಕೋತೀನಿ ಹಂಗೆ ಬೇರೆ ಮಾಡ್ಬಿಟ್ಟು ನಮ್ಮ ಅಪ್ಪ ಸಾಯಿಸೇ ಬಿಡ್ತದ ನನ್ನ. ಅಲ್ಲ ಕಣೋ, ನೀನು ರೆಕಾರ್ಡ್ ಮಾಡ್ಕೊತಿದ್ದಿ ನಾನು ಮಾತಾಡೋದೆಲ್ಲನೂ. ಏನು ಬುದ್ಧಿ ಕಲ್ತಿದ್ಯಾ ನೀನು?
ನೋಡು, ಹೇಳ್ಬೇಡ್ದು ಅಂದರೆ 5,000 ರೂಪಾಯಿ ದುಡ್ಡು ಕಳಿಸು. ನಂಗೆ ಅರ್ಜೆಂಟ್ ಖರ್ಚಿಗೆ 1 ರೂಪಾಯಿ ಕಾಸಿಲ್ಲ.
ಹಾಂ, ನಾನೇ ಕಳ್ಸ ನಿನ್ನ ಖರ್ಚಿಗೆ ದುಡ್ಡ? ಬಾ, ಕಳಿಸ್ತೀನಿ ನಿನಗೆ. ಹಣೆ ಬಂದದ ನನಗೆ.
ಹಂಗ ಬಿಡು ಮತ್ತೆ, ನಿಮ್ಮ ಬಾವನ್ ಕಳಿಸ್ತೀನಿ.
ಥೂ, ನಿಂದೊಂದು ಜನ್ಮವ ನಿಂದು, ನಾಚಿಕೆ ಐಕೋ ನಿನ್ನ ಜನ್ಮಕ್ಕೆ. ಅಲ್ಲ, ಯಾವ ಥರ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದೀಯ ನೋಡು, ಯಾವ ಥರ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದೀಯ ಅಂತ.
ಮತ್ತೆ ನೀನು ಹೆಂಗೆ ಆಡ್ತೀಯ ನೋಡು, ಅದಕ್ಕೆ ನಾನು ಹಂಗೆ ಬುದ್ಧಿ ಕಲ್ತಿರೋದು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.